Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ಅಮೆಝಾನ್ ಡೀಲ್ಸ್ ಬಗ್ಗೆ ವೀಡಿಯೋನ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಯಾವುದಾದ್ರು ಆಫರಲ್ಲಿದೆ ಅಂತ. ಸೊ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಸೊ ಇದು ಬಂದು 6thವರೆಗೂ ಇರುತ್ತೆ, 6th ಅಕ್ಟೋಬರ್ವರೆಗೂ. ಸೊ ಒಳ್ಳೊಳ್ಳೆ ಆಫರ್ಸ್ ಇದೆ. ಅದಕ್ಕಿಂತ ಮುಂಚೆ, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ let's get into the video. So first and foremost, ಸ್ಯಾಮ್ಸಂಗಲ್ಲಿ ತುಂಬಾ ಒಳ್ಳೊಳ್ಳೆ ಬೆಸ್ಟ್ ಆಫರ್ಸ್ನ ಬಿಟ್ಟಿದ್ದಾರೆ ಸ್ಯಾಮ್ಸಂಗ್ ಅವರು ಫೋನ್ ಡೀಲ್ಸಲ್ಲಿ. ಬಂದು ಫಸ್ಟ್ ಗ್ಯಾಲಕ್ಸಿ S23 5G ನಿಮಗೆ 37,000ಇಂದ ಸ್ಟಾರ್ಟ್ ಆಗ್ತಿದೆ. ಆ್ಯಂಡ್ ಗ್ಯಾಲಕ್ಸಿ S23 FE ನಿಮಗೆ 27,999ಇಂದ ಸ್ಟಾರ್ಟ್ ಆಗ್ತಿದೆ. ಇದೆಲ್ಲ ನಿಮಗೆ ತುಂಬಾ ಕಡಿಮೆ ಪ್ರೈಸ್ಗೆ ಸಿಗ್ತಿದೆ ಸ್ಯಾಮ್ಸಂಗ್ ಅವ್ರದ್ದು, ನೋಡ್ಬೋದು ನೀವು. ಆ್ಯಂಡ್ ಐಫೋನ್, ಇನ್ನೂ ಒಂದು ಐಫೋನ್, ಒಳ್ಳೆ ಬಜೆಟಲ್ಲಿ ಐಫೋನ್ನ ತೊಗೋಬೇಕಪ್ಪ, ನಾವು ಜಾಸ್ತಿ ದುಡ್ಡು ಸ್ಪೆಂಡ್ ಮಾಡಲ್ಲ ಅನ್ನೋರ್ಗು ಅಷ್ಟೇ, iPhone 15 ನಿಮಗೆ 51,499ಗೆ ಸಿಗ್ತಿದೆ. ಇದು ನಿಜವಾಗ್ಲೂ ಒಳ್ಳೆ ವರ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೆಲ್ಲ, ನನ್ನ ಹತ್ರ ಇರೋದು iPhone 14, Pavan ನನಗೆ ಗಿಫ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಬರ್ಡೇಗೆ. ಆಲ್ಮೋಸ್ಟ್ ನಾವು 78,000 ಏನೋ ಆಯಿತು ಅದನ್ನು ತೊಗೊಂಡಾಗ. ಐಫೋನ್ 14ಏ ನಿಮ್ಗೆ ಇವಾಗ iPhone 15ಏ 51,499ಗೆ ಸಿಗ್ತಿದೆ. ಇದೊಂದು ಬೆಸ್ಟ್ ಡೀಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬೇರೆ ಬ್ರ್ಯಾಂಡ್ಸ್ಗೆ ಕಡಿಮೆಗೆ ಇನ್ನು 21,000, 25,000 ಒಳಗೆ ಇರೋ ಫೋನ್ಸ್ ನೋಡಿದ್ರೆ OnePlus Nord CE 4 ಒಂದಿದೆ, ಗ್ಯಾಲಕ್ಸಿ M35 5G ಇದೆ, Realme 70X 5G ಕೂಡ ಇದೆ, ಆ್ಯಂಡ್ Redmi 13C 5G ಇದೆ, ಟೆಕ್ನೋ ಪೋವಾ 6 ನಿಯೋ ಇದೆ, ಆ್ಯಂಡ್ Honor 200 5G ಅಂತ ಒಂದು ಫೋನ್ ಇದೆ. ನೆಕ್ಸ್ಟ್ Poco X6 Neo 5G. ಇಷ್ಟು ಕೂಡ ನಿಮಗೆ ಆಫರಲ್ಲಿ ಸಿಗ್ತಿದೆ. ಫೋನ್ಸಲ್ಲಿ ಇಷ್ಟೆಲ್ಲ ಆಫರ್ ಇದೆ. ನೆಕ್ಸ್ಟ್ ಇನ್ಯಾವುದ್ರ ಬಗ್ಗೆ ಮಾತಾಡೋಣ? ಅಮೆಜಾನ್ನಲ್ಲಿ ಸ್ಮಾರ್ಟ್ ವಾಚ್ ಬಗ್ಗೆ ನೋಡೋದಾದರೆ ಏನೇನು ಆಫರ್ ಇದೆ ಅಂತ. ಸ್ಮಾರ್ಟ್ ವಾಚಸಲ್ಲೂ ತುಂಬ ಆಫರ್ಸ್ ಇದೆ. ನಾಯ್ಸ್ ಎಲ್ಲ ನಿಮಗೆ ನೋಡಿ 1500ಗೆಲ್ಲ ಸಿಗ್ತಿದೆ. Noise Twist Go Bluetooth calling smart watch for women 1498ಗಿದೆ. Boat ಕೂಡ ಅಷ್ಟೇ, ಬೋಟ್ ಎಲ್ಲ ನಿಮಗೆ 800ಇಂದನೇ ಸ್ಟಾರ್ಟ್ ಆಗ್ತಿದೆ ವಾಚಸ್ಸು. ಫೈರ್ ಬೋಟು ಅಷ್ಟೇ, ಫೈರ್ ಬೋಲ್ಟ್ ನಿಮಗೆ 1000ಇಂದ ಸ್ಟಾರ್ಟ್ ಆಗ್ತಿದೆ. ಆ್ಯಂಡ್ ರೆಡ್ಮಿ ಕೂಡ ಅಷ್ಟೇ ಆಫರಲ್ಲೇ ಇದೆ. ಆ್ಯಂಡ್ ನಾಯ್ಸ್ ಟ್ವಿಸ್ಟ್ ಇದನ್ನು ಹೇಳಿದೆ ಅಲ್ವಾ. ಆ್ಯಂಡ್ ಬೋಟ್ ವೇವ್ ಸ್ಟೈಲ್, ತುಂಬ ಡಿಫ್ರೆಂಟ್ ಸ್ಮಾರ್ಟ್ ವಾಚಲ್ಲೂ ಒಳ್ಳೊಳ್ಳೆ ಆಫರ್ಸ್ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ಇಯರ್ಬಡ್ಸಲ್ಲೆಲ್ಲ ನಿಮಗೆ 60% ಆಫರಲ್ಲಿ ಹೋಗ್ತಿದೆ. ಇಯರ್ಬಡ್ಸ್ ಮತ್ತು ಲ್ಯಾಪ್ಟಾಪ್ಸ್ ಎಲ್ಲ ನಿಮಗೆ 60% ಆಫರಲ್ಲಿದೆ. TV ಅಷ್ಟೇ, ಟಿವಿಗಳು, ಸ್ಮಾರ್ಟ್ ಟಿವಿಗಳೆಲ್ಲ ತುಂಬಾ ಕಡಿಮೆ ಪ್ರೈಸ್ಗೆ ಸಿಗ್ತಿದೆ ನಿಮಗೆ. ನೆಕ್ಸ್ಟ್ Washing machines ಎಲ್ಲನೂ ಅಷ್ಟೇ ನಿಮಗೆ LG 8 kgದು ನಿಮಗೆ 37% ಆಫರಲ್ಲಿದೆ. ಅಂದರೆ 29,000 MRP ಇರೋದು ನಿಮಗೆ 18,000 ಆ ಥರ ಪ್ರೈಸಲ್ಲಿ ಸಿಗ್ತಿದೆ. ಗೋದ್ರೇಜ್, ವರ್ಲ್ಪೂಲ್, ಸ್ಯಾಮ್ಸಂಗ್ ಎಲ್ಲನೂ ನಿಮಗೆ ಆಲ್ಮೋಸ್ಟ್ ಒಂದು 20 to 30% washing ಮಿಷಿನ್ಗಳ ಮೇಲೆ ಆಫರಲ್ಲಿದೆ, ಫ್ರಂಟ್ ಮತ್ತು ಟಾಪ್ ಲೋಡ್ ಎರಡೂ. ನೆಕ್ಸ್ಟ್ ಬಂದು ಇನ್ಯಾವುದ್ರ ಬಗ್ಗೆ ಹೇಳಿ? ಓಕೆ, ನನ್ನ ಫೇವ್ರೆಟ್ ಪಾರ್ಟ್ ಬ್ಯೂಟಿ ಪ್ರಾಡಕ್ಟ್ಸ್ ನೋಡೋಣ ಯಾವುದಿದೆ ಅಂತ. ಬ್ಯೂಟಿ ಪ್ರಾಡಕ್ಟ್ಸ್ ನೋಡೋದಾದರೆ ಕೆಲವೊಂದು ನಿಜವಾಗ್ಲೂ ತುಂಬ ಕಡಿಮೆ ಆಗಿದೆ, ಕೆಲವೊಂದು ಇಲ್ಲ ಅಂತಲೇ ಹೇಳ್ತೀನಿ. ಅಂದರೆ ಇವಾಗ ಸೀರಮ್ಸ್ ಆಗಿರ್ಬೋದು, ಸೀರಮ್ಸ್ ಎಲ್ಲ ನಿಮಗೆ ಕಡಿಮೆ ಪ್ರೈಸಿಗಿಲ್ಲ. ಬಟ್ ನಿಮಗೆ ಲಿಪ್ಸ್ಟಿಕ್ಸ್ ಅಂತೂ ತುಂಬಾ ಕಡಿಮೆ ಆಗಿದೆ. ಮಾರ್ಸ್ ಆಗಿರ್ಬೋದು, ಮಾರ್ಸ್ ಲಿಪ್ ಲೈನರ್ಸ್ನ ಟ್ರೈ ಮಾಡಿ, because 600ಗಿದೆ. 600 ಪ್ರೈಸ್ ಇರೋದು 300 ರುಪೀಸ್ಗೆ ಸಿಗ್ತಿದೆ ಮಾರ್ಸ್ ಲಿಪ್ ಲೈನರ್ಸ್. ಮತ್ತು ಸ್ವಿಸ್ ಬ್ಯೂಟಿ ಅವ್ರದ್ದು ಅಷ್ಟೇ, ಸ್ವಿಸ್ ಬ್ಯೂಟಿ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲನೂ ನಿಮಗೆ ತುಂಬಾ ಕಡಿಮೆಗೆ ಸಿಗ್ತಿದೆ. ಇವಾಗ ನಿಮಗೆ Swiss Beauty Cream It Up blush, ಇವಾಗ highly pigmented long lasting ಈ ಥರ ಬ್ಲಷ್ ನಿಮಗೆ ಕಾಣಿಸ್ತಿದೆ ಅಲ್ವಾ? ಸೊ ಇದು ನಿಮಗೆ ಕೆ ಬ್ಯೂಟಿ, ಪಿಕ್ಸಿ ಈ ಥರದ್ರಲ್ಲೆಲ್ಲ ನೋಡಿರ್ತೀರ. ಸೊ ಅದೆಲ್ಲ ನಮಗೆ ತುಂಬಾ ಕಾಸ್ಟ್ಲಿ ಅನಿಸುತ್ತೆ. ಆ ಥರ ಕಾಸ್ಟ್ಲಿಯಾಗಿ ಇನ್ವೆಸ್ಟ್ ಮಾಡಲ್ಲ ಅನ್ನೋರು ನೋಡಿ ಈ ಥರ ಸ್ವಿಸ್ ಬ್ಯೂಟಿ ಅವ್ರದ್ದು Cream It Up blush with shea butter, ಇದು ನಿಮಗೆ ಅರೌಂಡ್ 224 ರುಪೀಸ್ಗೆ ಸಿಗ್ತಿದೆ. ನೋಡೋಕ್ಕೆ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ, ಚೆನ್ನಾಗಿದೆ. And Cheek It Up blush for cheeks, just ಒಂದು ನಿಮಗೆ ಸ್ವಾಚ್ ಮಾಡೋ ಥರ ಬೇಕು ಅಂತಂದರೆ ಅದು ನಿಮಗೆ ಅರೌಂಡ್ 300ಅಲ್ಲಿ ಸಿಗ್ತಿದೆ, 300 ಒಳಗೆ ಸಿಗ್ತಿದೆ ನಿಮಗೆ. ಸೊ ಸ್ವಿಸ್ ಬ್ಯೂಟಿ ಅವ್ರದ್ದು ಆಲ್ಮೋಸ್ಟ್ ಅಫೋರ್ಡಬಲಲ್ಲೇ ಇರುತ್ತೆ ನಾರ್ಮಲ್ ಆಗೂ. ಇವಾಗಲೂ ಒಂದು 20 to 30% ಆಫರಲ್ಲಿದೆ, ನೀವು ನೋಡ್ಬೋದು. ಆ್ಯಂಡ್ ಲಿಪ್ಸ್ಟಿಕ್ಸ್ ಅಂತೂ ತುಂಬಾ ಆಫರಲ್ಲಿದೆ. ಮೆಬ್ಲಿನ್ ಆಗಿರ್ಬೋದು, ಲ್ಯಾಕ್ಮಿ ಆಗಿರ್ಬೋದು. ಇವಾಗ ಲ್ಯಾಕ್ಮಿ 9 to 5 ಎಲ್ಲ ಮ್ಯಾಟ್ ಲಿಪ್ಸ್ಟಿಕ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಇವಾಗ ನೋಡಿ ಮೆಬ್ಲಿನ್ ಅವ್ರದ್ದು ನ್ಯೂಯಾರ್ಕ್ ಮ್ಯಾಟ್ ಲಿಪ್ಸ್ಟಿಕ್, ಇದು ಅರೌಂಡ್ ನಾರ್ಮಲ್ ಪ್ರೈಸ್ ಆದರೆ 549 ರುಪೀಸ್, ನಿಮಗೆ 300 ರುಪೀಸ್ಗೆ ಸಿಗ್ತಿದೆ. ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ, ಸಖತ್ತಾಗಿದೆ ಕಲರ್ಸ್ ಮಾತ್ರ. ನ್ಯೂಡ್ ಕಲರ್ಸ್ ಯಾರಿಗೆ ಇಷ್ಟ ಆಗುತ್ತೆ ಅವ್ರ ಮೆಬ್ಲಿನಲ್ಲಿ ನಿಜವಾಗ್ಲೂ ಚೆಕ್ ಮಾಡಿ. ಆ್ಯಂಡ್ ಇದು ನಿಜವಾಗ್ಲೂ ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು. ಲ್ಯಾಕ್ಮಿ ಅವ್ರದ್ದು 16 hours, last for 16 hours ಇದೆ. Lakme 9 to 5 Primer plus matte lipstick, ಇದು ಬಂದು ನಿಮಗೆ 500 ರುಪೀಸು ಒರಿಜಿನಲ್ ಪ್ರೈಸು, ಬಟ್ ನಿಮ್ಗೆ ಇವಾಗ 220 ರುಪೀಸ್ಗೆ ಸಿಗ್ತಿದೆ. ಲಿಪ್ಸ್ಟಿಕ್ಸ್ ಮೇಲೆ ನಿಜವಾಗ್ಲೂ ಒಳ್ಳೆ ಆಫರ್ ಇದೆ. ಬೇಕಾದರೆ ನೀವು ಸೇಲೆಲ್ಲ ಮುಗಿದ್ಮೇಲೆ ಇದೆಲ್ಲ ಚೆಕ್ ಮಾಡಿ, ಪ್ರೈಸ್ ಇಷ್ಟು ಕಡಿಮೆಗಂತೂ ಸಿಗಲ್ಲ. ಏನು ಸಿಕ್ಕಿದ್ರೆ ಒಂದು 30-50 ರುಪೀಸ್ ಅಷ್ಟು ಕಡಿಮೆ ಆಗಿರ್ಬೋದು ಅಷ್ಟೇ.
ಸೊ ಲ್ಯಾಕ್ಮಿ ಅವ್ರದ್ದೆಲ್ಲ ಆಫರಲ್ಲಿದೆ, ಮೆಬ್ಲಿನ್ ಅವ್ರದ್ದು ಆಫರಲ್ಲಿದೆ, ಸ್ವಿಸ್ ಬ್ಯೂಟಿ ಅವ್ರದ್ದು ಆಫರಲ್ಲಿದೆ. ಮಾಮಾ ಅರ್ಥನ ಟ್ರೈ ಮಾಡಬೇಕು ಅಂತ ಇರೋರ್ಗು ಅಷ್ಟೇ, ಮಾಮಾ ಅರ್ಥನು ಒಂದು ಲಿಪ್ಸ್ಟಿಕ್ ನೋಡಿ ಇದು. Mamaearth creamy matte long stay lipstick. ಇದು ಬಂದು ನಿಮಗೆ 399 ರುಪೀಸ್ದು 30% ಆಫರಲ್ಲಿದೆ, 278 ರುಪೀಸ್ಗೆ ಸಿಗ್ತಿದೆ. ಎಷ್ಟು ಕ್ಯೂಟಾಗಿದೆ. ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಆಗಿರಬೇಕು ಒಂದು ಲಿಪ್ಸ್ಟಿಕ್ ಅಂತ ಹೇಳಿ ಅಂತ ಅಂದರೆ ಶುಗರ್ ಅವ್ರದ್ದು ಶುಗರ್ ಪಾಪ್ ಲಿಪ್ಸ್ಟಿಕ್ ನಾನು ಆಲ್ರೆಡಿ ಒಂದು ಹೇಳಿದ್ದೀನಿ. 4 ಮಿನಿ ಲಿಪ್ಸ್ಟಿಕ್ ಬರುತ್ತೆ ಶುಗರ್ ಅವ್ರದ್ದು. ಇದು ನಿಮಗೆ ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು. ನೀವಾಗ ನೀವೇ ರಿಮೂವ್ ಮಾಡೋವರೆಗೂ ಹೋಗಲ್ಲ. ಅದು ನಿಮಗೆ 4 ಬಾಕ್ಸಲ್ಲಿ ಬರುತ್ತೆ, ಚಿಕ್ಕದೊಂದು ಬಾಕ್ಸಲ್ಲಿ. ನನ್ನ ಹತ್ರ ಇದೆ, ನಾನು ಇವಾಗ ಖಾಲಿ ಆಗಿದೆ. ಕ್ರಯಾನ್ಸ್ ಕೂಡ ಸಿಗುತ್ತೆ. ಕ್ರಯಾನ್ಸ್ ಅಷ್ಟು ಲಾಂಗ್ ಲಾಸ್ಟಿಂಗ್ ಇರಲ್ಲ ಅಂತ ಅನ್ಕೊತೀನಿ. ಶುಗರ್ ಪಾಪ್ ಅವ್ರದ್ದಂತೂ ತುಂಬಾ ಆಫರ್ಸಲ್ಲಿದೆ, ಚೆಕ್ ಮಾಡಿ. ಶುಗರ್ ಅವ್ರದ್ದು ಮಿನಿ ಲಿಪ್ಸ್ಟಿಕ್ಸ್ ಯಾಕೆ? ಅದು ನಿಮಗೆ ಶುಗರ್ ಅವ್ರದ್ದು ಮಿನಿ ಲಿಪ್ಸ್ಟಿಕ್ ಈ ಥರ ಬರುತ್ತಲ್ಲ, ಇವಾಗ ಒಂದು ಏನಾದರೂ ತೊಗೊಂಡ್ರೆ ನೀವು ಇದಕ್ಕೆ ಇಷ್ಟು ಚಿಕ್ಕದಕ್ಕೆ 299 ರುಪೀಸ್ ಪೇ ಮಾಡಬೇಕಾಗತ್ತೆ. ಬಟ್ 4ಅಲ್ಲಿ 799 ಏನೋ ಸಿಗುತ್ತೆ ನಿಮಗೆ ಆಫರಲ್ಲಿ, ಚೆಕ್ ಮಾಡಿ. ಶುಗರ್ ಅವ್ರದ್ದಂತೂ ತುಂಬಾ ಲಾಂಗ್ ಲಾಸ್ಟಿಂಗ್ ಆಗಿದೆ. ಆ್ಯಂಡ್ ಒಂದೊಳ್ಳೆ ಬ್ಲಷ್ ಬೇಕು ಅಂತ ಅಂದರೆ ಶುಗರ್ ಅವ್ರದ್ದು ಬ್ಲಷ್ ಅದು ಕೂಡ ತುಂಬಾ ಚೆನ್ನಾಗಿದೆ. ಶುಗರ್ ಪಾಪ್ ಅಂತ ಬೇರೆ ಬಂದಿದೆ ಅಲ್ಲ ಇವಾಗ. ಶುಗರ್ ಬ್ಲಷು 349 ರುಪೀಸ್ದು 280ಗೆ ಸಿಗ್ತಿದೆ. ಇದು ಕೂಡ ವರ್ತ್ ಫಾರ್ ಬೈಯಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಬ್ಲಷ್ ಅಂತೂ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಹತ್ರ ಇದೆ. ಆ್ಯಂಡ್ ಮಾಯ್ಶ್ಚರೈಸರ್ಸು ಮತ್ತು ಫೇಸ್ ವಾಶ್ಗಳು ಇದೆಲ್ಲ ತುಂಬಾ ಚೆನ್ನಾಗಿದೆ. ಒಂದೊಳ್ಳೆ ಬೆಸ್ಟ್ ಟೋನರ್ಗಳು ಬೇಕು ಅಂದರೆ ನೀವು ಗುಡ್ ವೈಬ್ಸ್ ಪ್ರಾಡಕ್ಟ್ಸ್ನ ಟ್ರೈ ಮಾಡ್ಬೋದು. ಗುಡ್ ವೈಬ್ಸ್ ಅವ್ರದ್ದೆಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನೇನು, ಎಲ್ಲದರಲ್ಲೂ ಸೇಲ್ ಹೋಗ್ತಿದೆ ನಿಮಗೆ. ಮೀಶೋಲ್ಲೂ ಸೇಲ್ ಹೋಗ್ತಿದೆ, ಅಮೆಜಾನ್ನಲ್ಲಿ ಸೇಲ್ ಹೋಗ್ತಿದೆ, ಫ್ಲಿಪ್ಕಾರ್ಟಲ್ಲಿ ಸೇಲ್ ಹೋಗ್ತಿದೆ. ಇನ್ನೊಂದು ಮೇಯ್ನ್ ನಾನು ಹೇಳಬೇಕಿತ್ತು ಏನು ಅಂದರೆ, ನೀವು ಎಲ್ಲ ಎರಡರಲ್ಲೂ ಚೆಕ್ ಮಾಡಿ. ಇವಾಗ ಫ್ಲಿಪ್ಕಾರ್ಟಲ್ಲಿ ಏನಾದ್ರು ನಿಮ್ಮ ಪ್ರಾಡಕ್ಟ್ನ ನೀವು ಬೈ ಮಾಡ್ತಿದ್ದೀರಾ ಅಂದರೆ ಆ ಪ್ರಾಡಕ್ಟ್ನ ಫಸ್ಟು ನೀವು ಅಮೆಝಾನಲ್ಲೂ ಚೆಕ್ ಮಾಡಿ. ಎರಡರಲ್ಲೂ ಯಾವುದು ಪ್ರೈಸು ಕಡಿಮೆ ಅನಿಸುತ್ತೆ ಅದರಲ್ಲಿ ತೊಗೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ಒಳ್ಳೆ ಪರ್ಫ್ಯೂಮ್ ಬೇಕು ಅಂತ ಅಂದರೆ, ಲಾಂಗ್ ಲಾಸ್ಟಿಂಗ್ ಪರ್ಫ್ಯೂಮ್ ಬೇಕು ಅಂದರೆ ನಿಜವಾಗ್ಲೂ ವರ್ತ್ ಬೈಯಿಂಗ್ ಬೆಲ್ಲಾ ವೀಟಾ ಅವ್ರದ್ದು. ಯಾಕಂದರೆ ನಾನು ಪವನ್ಗೆ ಆಲ್ರೆಡಿ ಇದನ್ನು ಗಿಫ್ಟ್ ಮಾಡಿದೆ. ನೀವು ಹಳೇ ವ್ಲಾಗ್ಸ್ ನಂದು ನೋಡಿದರೆ ಗೊತ್ತಿರುತ್ತೆ. ನಿಜವಾಗ್ಲೂ ಇದು ವರ್ತ್ ಬೈಯಿಂಗ್ ಅಂತಲೇ ಹೇಳ್ಬೋದು. ಈ 4 ಏನಿದೆ ಅದರಲ್ಲೂ ಈ ಬ್ಲೂ ಕಲರ್ ಫ್ರೆಶ್ ಯೂನಿಸೆಕ್ಸ್ ಮತ್ತು ಸ್ಕೈ ಅಕ್ವಾಟಿಕ್ ಅಂತ ಇದೆಯಲ್ಲ, ಈ ಎರಡು ಮಾತ್ರ ನಿಜ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಎಷ್ಟೋ ಜನ ಕೇಳಿದ್ದಾರೆ, ಪರ್ಫ್ಯೂಮ್ ಮಾತ್ರ ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು ಅವ್ರದ್ದು. ಆಲ್ಮೋಸ್ಟ್ ನೋಡಿ ಇವಾಗ 41% ಆಫರಲ್ಲಿ ಹೋಗ್ತಿದೆ ಅವ್ರದ್ದು.
499, 849 ರುಪೀಸ್ದು 499ಗೆ ನಿಮಗೆ ಸಿಗ್ತಿದೆ. ಅದನ್ನು ಕೂಡ ನೋಡ್ಬೋದು. ಆ್ಯಂಡ್ ವಾಲೆಟ್ಸ್ ಆಗಿರ್ಬೋದು, ನೆಕ್ ಬ್ಯಾಂಡ್ಸ್, ಹೆಡ್ಫೋನ್ಸ್ ಮತ್ತು ಪವರ್ ಬ್ಯಾಂಕ್ಸ್ ಎಲ್ಲ ಕೂಡ ಆಫರಲ್ಲಿದೆ. ನೀವು ನೋಡಿ ಚೆಕ್ ಮಾಡಿ. ಒಂದೊಂದು ನಿಜವಾಗ್ಲೂ ಇರಲ್ಲ, ಒಂದೊಂದು ನಿಜವಾಗ್ಲೂ ಇರುತ್ತೆ. ಆಮೇಲೆ ಇನ್ನೊಂದು ಹೇಳಬೇಕಿತ್ತು ನಾನು, ಲಂಚ್ ಬಾಕ್ಸಸ್. ಇವಾಗ ಒಂದು ಟ್ರೆಂಡಿಂಗ್ ಲಂಚ್ ಬಾಕ್ಸಸ್ ಇರುತ್ತಲ್ಲ, 4 ಕಂಪಾರ್ಟ್ಮೆಂಟ್ಸ್ ಆಗಿ ಸಪ್ರೇಟ್ ಸಪ್ರೇಟ್ ಎಲ್ಲ ನಮ್ಗೆ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ, ಈ ಥರ ಕಂಪಾರ್ಟ್ಮೆಂಟ್ಸ್ ಬೇಕು ಅಂತ ಹೇಳೋರ್ಗು ಒಳ್ಳೆ ಡೀಲ್ ಇದೆ. ಇದು ನಾನು ಮುಂಚೆ ಆಫರ್ ಇಲ್ಲದೆ ಇರೋಕ್ಕಿಂತ ಮುಂಚೆನೇ ನೋಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದು 700 600 ಆ ಥರ ಇರುತ್ತೆ. ಬಟ್ ಇವಾಗ ನಿಮಗೆ ನೋಡಿ 350 ರುಪೀಸ್ಗೆ ಬಿಟ್ಟಿದ್ದಾರೆ. 4 ಕಂಪಾರ್ಟ್ಮೆಂಟ್ಸ್, 3 ಕಂಪಾರ್ಟ್ಮೆಂಟ್ಸ್ ಇದೆ. ಆ್ಯಂಡ್ ರಿವ್ಯೂಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಲೀಕ್ ಪ್ರೂಫ್ ಅಂತಲೇ ಹೇಳ್ಬೋದು, ಸ್ಟೀಲ್ ಅದು. ಎಸ್, ನಾನು ಇದನ್ನು ತೊಗೊಬೇಕು ಅಂತ ಕಾರ್ಟಲ್ಲಿ ಹಾಕಿಟ್ಟಿದ್ದೀನಿ. ಇದು ನೋಡಿ, ಇದು ಒರಿಜಿನಲ್ ಪ್ರೈಸ್ ಬಂದು 1500. ನಿಜವಾಗ್ಲೂ 1500 ಇತ್ತು ನಾನು ಚೆಕ್ ಮಾಡಿದಾಗ. ಇವಾಗ ನೋಡಿ, ಇದು 500ಗೆ 600ಗೆ ಏನೋ ಸಿಗ್ತಿದೆ. ಇದು ನಿಜವಾಗ್ಲೂ ವರ್ತ್ ಬೈಯಿಂಗ್ ಅಂತಲೇ ಹೇಳ್ಬೋದು. ಲೀಕ್ ಪ್ರೂಫ್ ಅಂತಲೇ ಇದೆ, ಏನೂ ಲೀಕ್ ಆಗಲ್ಲ ಲಿಕ್ವಿಡ್ಸ್ ಹಾಕೊಂಡ್ರು. ಇವಾಗ ನಿಮಗೆ 4 ಕಂಪಾರ್ಟ್ಮೆಂಟ್ಸ್ ಕೊಟ್ಟಿರ್ತಾರೆ. ಆ 4 ಕಂಪಾರ್ಟ್ಮೆಂಟ್ಸಲ್ಲಿ ಒಂದು ಕಂಪಾರ್ಟ್ಮೆಂಟ್ಗೆ ಅದ್ರ ಮೇಲ್ಗಡೆ ಲಿಡ್ ಹಾಕೋದಕ್ಕೂ ಒಳಗಡೆನೂ ಇನ್ನೂ ಒಂದು ಲಿಡ್ ಕೊಟ್ಟಿರ್ತಾರೆ. ಅದನ್ನು ನೀವೇನಾದರೂ ಲಿಕ್ವಿಡ್ಸ್ ಹಾಕ್ಕೊಡೋಕ್ಕೆ ಯೂಸ್ ಮಾಡ್ಕೊಬೋದು. ಆವಾಗ ನಿಮ್ಗೆ ಯಾವುದೇ ಥರ ಲೀಕ್ ಆಗಲ್ಲ. ಮತ್ತು ವಾಟರ್ ಬಾಟಲ್ಸ್, ಟಪ್ಪರ್ವೇರ್ ಮತ್ತು ಬೋರೋಸೆಲ್ ಇದು ಬಾಕ್ಸಸ್ ಇರುತ್ತಲ್ಲ, ಅದೂ ಎಲ್ಲ ಆಫರ್ಸಲ್ಲಿದೆ. ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಮನೆಗೆ ಕರ್ಟನ್ಸ್ ಬೇಕು ಅಂದರೆ, ಮತ್ತು ಬೆಡ್ಶೀಟ್ಸ್, ಮತ್ತು ಒಂದಷ್ಟು ಕಿಚನ್ ಐಟಮ್ಸಿಗೆ ಬರೋದಾದರೆ ನಿಮಗೆ ಮಿಕ್ಸರ್ ಗ್ರೈಂಡರ್ಸ್ ಎಲ್ಲ, ಮತ್ತು ಕಾಂಬೋ ಕುಕ್ಕರ್ಸ್ ಆಗಿರ್ಬೋದು, ಮತ್ತು ಒಂದು ಪ್ಯಾನ್, ಒಂದು ತವ, ಆ ಥರ ಕಾಂಬೋ ಬರುತ್ತಲ್ಲ, ಅದು ಎಲ್ಲನೂ ಆಫರ್ಸಲ್ಲಿದೆ. ಗೈಸ್, ಒಂದ್ಸತಿ ಚೆಕ್ ಮಾಡಿ. ನೀವು ಫಸ್ಟು ಲಿಸ್ಟ್ ಔಟ್ ಮಾಡ್ಕೊಳ್ಳಿ ಯಾವ್ದ್ಯಾವ್ದು ನಿಮಗೆ ಬೇಕು ಅಂತ. ಸೊ ಫಸ್ಟು ಲಿಸ್ಟ್ ಔಟ್ ಮಾಡಿಕೊಂಡು ಅಮೆಝಾನಲ್ಲೂ ಚೆಕ್ ಮಾಡಿ, ಈ ಕಡೆ ಫ್ಲಿಪ್ಕಾರ್ಟಲ್ಲೂ ಚೆಕ್ ಮಾಡಿ. ಆ್ಯಂಡ್ ಮೀಶೋಲೆಲ್ಲ ನಿಮಗೆ ಒಳ್ಳೊಳ್ಳೆ ಇಯರಿಂಗ್ಸ್ ಕೂಡ ನಿಮಗೆ ಆಫರಲ್ಲಿ ಹೋಗ್ತಾ ಇದೆ, ಅದನ್ನು ಕೂಡ ಚೆಕ್ ಮಾಡಿ ಅಂತ ಹೇಳ್ತೀನಿ. ಮೀಶೋಲ್ಲೂ ತುಂಬಾ ಆಫರ್ಸ್ ಹೋಗ್ತಾ ಇದೆ ಇಯರಿಂಗ್ಸ್ ಎಲ್ಲ. ಸೊ ಇಷ್ಟನ್ನ ಹೇಳಬೇಕಿತ್ತು. ಸೊ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅನ್ಕೊತೀನಿ. ಒಬ್ರೊಬ್ರಿಗೆ ಗೊತ್ತಾಗ್ತಿರಲ್ಲ ಯಾವ್ದನ್ನ ತೊಗೊಬೇಕು ಅಂತ, ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಆ ಲಿಪ್ಸ್ಟಿಕ್ಸ್ ಮತ್ತು ಆ ಬ್ಲಷ್ನ ನಾನು ತೋರಿಸ್ತೀನಿ ಯಾವುದು ಅಂತ. ಸೊ ಇದು ಬ್ಲಷ್ ಶುಗರ್ ಅವ್ರದ್ದು. ನಿಜ ತುಂಬ ಲಾಂಗ್ ಲಾಸ್ಟಿಂಗ್ ಅನ್ನೋದಕ್ಕಿಂತ ಒಂಥರ ಸಕ್ಕದಾಗಿ ಅನಿಸುತ್ತೆ ಈ ಬ್ಲಷ್ಷು, ತುಂಬಾ ಚೆನ್ನಾಗಿದೆ.
ನೋಡಿ. ಆ್ಯಂಡ್ ಲಿಪ್ಸ್ಟಿಕ್ಸ್ ನಾನು ಯಾವ್ದು ಹೇಳ್ದೆ ಲಾಂಗ್ ಲಾಸ್ಟಿಂಗ್ ಅಂತ, ಈ ಥರ ಒಂದು ಬಾಕ್ಸಲ್ಲಿ ಬರುತ್ತೆ. 4 mini lipsticks 799 rupees ಏನೋ ನಾನು ತೊಗೊಂಡಿದ್ದು. ಸೊ ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಅಂತ ನೋಡಿ, ಪ್ರಾಡಕ್ಟ್ಸ್ನೆಲ್ಲ ಸ್ವಲ್ಪ ರಿವ್ಯೂಸ್ ನೋಡಿ, ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಯಾವ್ದು ಹಾಕಿದ್ದಾರೆ ಅಂತೆಲ್ಲ ನೋಡಿ. ಸುಮ್ಮನೆ ಆಫರಲ್ಲಿದೆ ಅಂತ ಎಲ್ಲನೂ ತೊಗೊಳಕ್ಕೆ ಹೋಗಬೇಡಿ, ಯೂಸ್ ಇದ್ದರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಬರ್ತೀನಿ. Thank you so much, lots of.